ಅವರ ಪಾಯಿಂಟ್ಗಳಿವು: ಮಹಿಳೆ ಶಿಕ್ಷಿತಳಲ್ಲ, ಬಡ ಕೂಲಿ ಕೆಲಸ ಮಾಡುವಂಥವರು, ದುರಾದೃಷ್ಟವಶಾತ್ ಆಕೆಗೆ ಯಾವುದೇ ಸ್ಥಾನಮಾನವೂ ಕೂಡ ಇಲ್ಲ. ಈ ಒಂದು ಪ್ರಕರಣದಲ್ಲಿ ಅಂದರೆ ಪದೇ ಪದೇ ಈ ರೀತಿಯಾಗಿ ಅತ್ಯಾಚಾರ ಆಗ್ತಾ ಇದ್ದಂಥ ಹಿನ್ನೆಲೆಯಲ್ಲಿ ಆಕೆ ಕೆಲಸವನ್ನು ಬಿಟ್ಟು ಓಡಿ ಹೋಗುವಂಥ ಸ್ಥಿತಿಯೂ ಕೂಡ ನಿರ್ಮಾಣವಾಗಿತ್ತು. ಆ ರೀತಿಯಲ್ಲಿ ಈತ ಅಂದರೆ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅತ್ಯಾಚಾರ ಮಾಡಿದ್ದಾರೆ. ಮಾಜಿ ಸಂಸದನಾಗಿದ್ದರೂ ಕೂಡ ಇಂತಹ ದುಷ್ಕೃತ್ಯ ಎಸಗಿದ್ದಾನೆ. ಬಹಳಷ್ಟು ಜನರು ಅಶ್ಲೀಲವಾಗಿ ವಿಡಿಯೋ ಮಾಡಿದ್ದಾನೆ. ಈತ ಮಾಡುವಂಥದ್ದನ್ನು ಒಪ್ಪಿಗೆ ಇಲ್ಲದೆ ಅತ್ಯಾಚಾರದ ಚಿತ್ರೀಕರಣ ಮಾಡಿಕೊಳ್ಳಲಾಗಿದೆ. ಮಾಜಿ ಸಂಸದರಿಂದ ವಿಡಿಯೋ ನೋಡಿದ ಮೇಲೆ ಆಕೆ ಆತ್ಮಹತ್ಯೆಗೂ ಕೂಡ ಯತ್ನಿಸಿದ್ರಂತೆ. ಪ್ರಜ್ವಲ್ಗೆ ಜೀವಾವಧಿ ಶಿಕ್ಷೆ ನೀಡುವಂತೆ ಎಸ್ಪಿಪಿ ಮನವಿಯನ್ನ ಮಾಡ್ತಾ ಇದ್ದಾರೆ ನ್ಯಾಯಾಧೀಶರಿಗೆ. ಅತ್ಯಾಚಾರ ಕೇಸ್ನಲ್ಲಿ ಆರೋಪಿಗಳಿಗೆ ಶಿಕ್ಷೆಯಾಗಬೇಕು ಅನ್ನುವಂಥ ವಾದ ಎಸ್ಪಿಪಿ BN Jagadish ಅವರು. ಇವರು ಒಬ್ಬರು ಜನಪ್ರತಿನಿಧಿಯಾಗಿ, ಮಾಜಿ ಸಂಸದರಾಗಿ ಈ ಥರದ ಒಂದು ದುಷ್ಕೃತ್ಯಕ್ಕೆ ಕೈ ಹಾಕಿರುವಂಥದ್ದು ನಿಜವಾಗಿಯೂ ನಾಚಿಕೆಗೇಡಿನ ಸಂಗತಿ. ಜೊತೆಗೆ ಮಹಿಳೆಯರ ಒಪ್ಪಿಗೆ ಇಲ್ಲದೆ ಆಕೆಯ ಜೊತೆ ಮಾಡುವಂಥ ವಿಚಾರದ ಒಂದು ವಿಡಿಯೋ ಚಿತ್ರೀಕರಣವನ್ನು ಮಾಡಿಕೊಂಡಿದ್ದಾರೆ ಮಾಜಿ ಸಂಸದರು. ಇದು ಒಬ್ಬರ ಕಥೆಯಲ್ಲ, ಬಹಳಷ್ಟು ಜನರದ್ದು. ಇಂಥ ಒಂದು ವಿಡಿಯೋನ ನೋಡ್ತಾ ಇದ್ದ ಹಾಗೆ ಆಕೆ ಆತ್ಮಹತ್ಯೆಗೂ ಕೂಡ ಪ್ರಯತ್ನ ಪಟ್ಟಿದ್ದಾರೆ ಅನ್ನುವಂಥ ಒಂದಷ್ಟು ವಿಚಾರಗಳನ್ನು ನ್ಯಾಯಾಧೀಶರಿಗೆ ಮನವರಿಕೆ ಮಾಡಿಕೊಡುವಂಥ ಕೆಲಸವನ್ನ ಪ್ರಾಸಿಕ್ಯೂಷನ್ ಪರ ವಕೀಲರಾದಂತಹ BN Jagadish ವಾದವನ್ನು ಮಂಡಿಸ್ತಾ ಇದ್ದಾರೆ. ಜೊತೆಗೆ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರಿಗೆ ಜೀವಾವಧಿ ಶಿಕ್ಷೆ ಆಗಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. ಈ ಒಂದು ಅತ್ಯಾಚಾರ ಪ್ರಕರಣಗಳ ಒಂದು ಏನಿದ್ದಾರಲ್ಲ ಇವರಿಗೆ ಶಿಕ್ಷೆ ಆಗಲೇಬೇಕು ಅನ್ನುವಂಥ ವಾದ ಮಂಡನೆಯನ್ನ BN Jagadish prosecution ಪರ ವಕೀಲರು ಮಾಡ್ತಾ ಇದ್ದಾರೆ. ಮತ್ತೆ ಸಂತ್ರಸ್ತ ಮಹಿಳೆಯ ಹೇಳಿಕೆ ಓದಲು ಮುಂದಾಗಿದ್ದಾರೆ SPP BN Jagadish. ಮತ್ತೆ ಸಂತ್ರಸ್ತ ಮಹಿಳೆ ಹೇಳಿಕೆ ಓದುವ ಅಗತ್ಯವಿಲ್ಲ ಅಂತ ಹೇಳಿದ್ದಾರೆ ನ್ಯಾಯಾಧೀಶರು. ಪ್ರಾಸಿಕ್ಯೂಷನ್ ಪರ SPP BN Jagadish ವಾದವನ್ನು ಮಂಡಿಸ್ತಾ ಇದ್ದಾರೆ. ಅಪರಾಧಿ ಕೈಯಲ್ಲಿ ಆಕೆ ಸುಲಭವಾಗಿ ಬಲಿಯಾಗಿದ್ದಳು. ಅತ್ಯಾಚಾರ ದೇಹದ ಮೇಲೆಲ್ಲ ಮನಸ್ಸಿನ ಮೇಲೂ ಕೂಡ ಆಗಿದೆ ಅಂತ ವಾದವನ್ನು ಮಂಡಿಸ್ತಾ ಇದ್ದಾರೆ. ವೆರಿ ವೆರಿ ಕ್ಲಿಯರ್ಲಿ ಆಕೆ ಅಪರಾಧಿಯ ಕೈಗೆ ಬಲಿಯಾಗಿದ್ದಾಳೆ ಅನ್ನುವಂಥದ್ದನ್ನ ಮನದಟ್ಟು ಮಾಡಿಕೊಡ್ತಾ ಇದ್ದಾರೆ ಪ್ರಾಸಿಕ್ಯೂಷನ್ ಪರ ವಕೀಲ SPP BN Jagadish. ಸಂತ್ರಸ್ತ ಮಹಿಳೆ ಹೇಳಿಕೆ ಓದೋದಕ್ಕೆ ಮುಂದಾಗ್ತಾರೆ BN Jagadish ಅವರು. ಆಗ ಜಡ್ಜ್ ಹೇಳ್ತಾರೆ, ಮಹಿಳೆಯ ಹೇಳಿಕೆಯನ್ನು ಓದುವಂತಹ ಅವಶ್ಯಕತೆ ಇಲ್ಲ, ವೆರಿ ಕ್ಲಿಯರ್ಲಿ ಗೊತ್ತಾಗ್ತಾ ಇರುವಂಥದ್ದು ಆಕೆ ಅಪರಾಧಿಯ ಕೈಗೆ ಬಲಿಯ ರೀತಿಯಲ್ಲಿ ಸಿಕ್ಕಾಕೊಂಡಿದ್ದಾಳೆ. ಜೊತೆಗೆ ಅತ್ಯಾಚಾರ ಆಗಿರುವಂಥದ್ದು ದೇಹದ ಮೇಲಲ್ಲ ಮನಸ್ಸಿನ ಮೇಲೆ ಅನ್ನುವಂಥದ್ದು ಕೂಡ ತಾವು ಪಾಯಿಂಟ್ ಮಾಡಿಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಾಸಿಕ್ಯೂಷನ್ ಪರ ವಕೀಲರು ಜಡ್ಜಿಗೆ ಮನದಟ್ಟು ಮಾಡಿಕೊಡ್ತಾ ಇದ್ದಾರೆ.
ಈಗ ಈ ಎಲ್ಲ ವಾದ ಪ್ರತಿವಾದಗಳು ಮುಗಿದ ನಂತರದಲ್ಲಿ ಎರಡೂ ಕಡೆಯ ವಾದ ಪ್ರತಿವಾದಗಳನ್ನು ಆಲಿಸಬೇಕಾಗುತ್ತೆ ನ್ಯಾಯಾಧೀಶರು. ಇದರ ಆಧಾರದ ಮೇಲೆ ಇಂಥ ಒಂದು ಅತ್ಯಾಚಾರ ಪ್ರಕರಣದ ಅಪರಾಧಿಗಳಿಗೆ ಶಿಕ್ಷೆಯ ಪ್ರಮಾಣವನ್ನು ನ್ಯಾಯಾಧೀಶರು ಘೋಷಿಸುವಂಥದ್ದು. ಎರಡೂ ಕಡೆಯ ವಾದ ಪ್ರತಿವಾದವನ್ನು ಕೇಳಬೇಕಾಗತ್ತೆ. ಈಗ ಪ್ರಾಸಿಕ್ಯೂಷನ್ ಪರ ವಕೀಲ ಅಶೋಕ್ ನಾಯಕ್ ವಾದವನ್ನು ಆರಂಭಿಸಿದ್ದಾರೆ. ಆರೋಪಿ ಪ್ರಜ್ವಲ್ ಚಿಕ್ಕ ವಯಸ್ಸಿನಲ್ಲೇ ರಾಜಕಾರಣಿಯಾಗಿದ್ದವರು, ಜನರು ಈತನನ್ನು ಆಯ್ಕೆ ಮಾಡಿದ್ಯಾಕೆ, ಆದರೆ ಈತ ಮಾಡಿದ್ದೇನು ಅನ್ನುವಂಥ ಪ್ರಶ್ನೆ. ಪ್ರಜ್ವಲ್ ರೇವಣ್ಣ ಬಡವ ಅಲ್ಲ, ಒಬ್ಬ ಕರೋಡ್ಪತಿಯಾಗಿದ್ದಾನೆ. ಆರೋಪಿಗೆ ಸೆಕ್ಷನ್ 357ರ ಅಡಿಯಲ್ಲಿ ದೊಡ್ಡ ಮೊತ್ತದ ದಂಡವನ್ನು ವಿಧಿಸಬೇಕು ಅಂತ ಕೇಳ್ತಾ ಇದ್ದಾರೆ ಪ್ರಾಸಿಕ್ಯೂಷನ್ ಪರ ವಕೀಲ ಅಶೋಕ್ ನಾಯಕ್. ಅವರು ಇದೀಗ ವಾದವನ್ನು ಆರಂಭಿಸಿದ್ದಾರೆ. ಬಹಳ ಚಿಕ್ಕ ವಯಸ್ಸಲ್ಲೇ ರಾಜಕಾರಣಕ್ಕೆ ಬಂದಂಥವರು ಪ್ರಜ್ವಲ್ ರೇವಣ್ಣ ಅವರು. ಮತ್ತು ಈತನನ್ನ ಜನಪ್ರತಿನಿಧಿಯಾಗಿ ಯಾಕೆ ಆಯ್ಕೆ ಮಾಡಿದ್ದು ಮತ್ತು ಈತ ಮಾಡಿರುವಂಥ ಕೆಲಸ ಏನು ಮತ್ತು ಮಾಡಿದ್ದೇನು? ಪ್ರಜ್ವಲ್ ರೇವಣ್ಣ ಏನು ಸಣ್ಣ ಪುಟ್ಟ ಕುಟುಂಬದಿಂದ ಬಂದಂಥವರಲ್ಲ. ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರ ಮೊಮ್ಮಗ ಮತ್ತು ಕುಮಾರಸ್ವಾಮಿಯವರ ಅಣ್ಣನ ಮಗ, ಮಾಜಿ ಮುಖ್ಯಮಂತ್ರಿಗಳು ಇಂದಿನ ಕೇಂದ್ರ ಸಚಿವರ ಅಣ್ಣನ ಮಗ ರೇವಣ್ಣ ಅವರು ಮಾಜಿ ಸಚಿವರು, ಶಾಸಕರು. ರಾಜಕಾರಣದ ಕುಟುಂಬದಿಂದ ಬಂದಿರುವಂತಹ ಪ್ರಜ್ವಲ್ ರೇವಣ್ಣ. ಆರೋಪಿ ಪರ ವಕೀಲೆ ನಳಿನಾ ಮಾಯಾಗೌಡ ವಾದವನ್ನು ಆರಂಭಿಸಿದ್ದಾರೆ. ಎಸ್ಪಿಪಿಗಳು ಸಮಾಜಕ್ಕೆ ಸಂದೇಶ ನೀಡಬೇಕೆಂದು ವಾದಿಸಿದ್ದಾರೆ. ಪ್ರಜ್ವಲ್ ರೇವಣ್ಣ ಯುವ ಸಂಸದನಾಗಿ ಜನಸೇವೆಯನ್ನು ಮಾಡಿದ್ದಾರೆ. ಪ್ರಜ್ವಲ್ ವಿರುದ್ಧ ರಾಜಕೀಯ ಪ್ರೇರಿತ ಆರೋಪ ಮಾಡಿದ್ದಾರೆ. ಇದೀಗ ಪ್ರಜ್ವಲ್ ಪರ ವಕೀಲರ ವಾದ ಆರಂಭ ಆಗಿದೆ. ಇಷ್ಟು ದಿನ ಇದ್ದ ಒಳ್ಳೆಯ ಹೆಸರು ಇವಾಗ ಏನಾಗಬೇಕು ಅನ್ನುವಂಥ ಪ್ರಶ್ನೆ ಇಟ್ಟಿದ್ದಾರೆ. ಪ್ರಜ್ವಲ್ ರೇವಣ್ಣ ಪರ ವಕೀಲೆಯ ಇದೀಗ ವಾದ ಆರಂಭ ಆಗಿರುವಂಥದ್ದು ನಳಿನಾ ಮಾಯಾಗೌಡ. ಪ್ರಜ್ವಲ್ ಅವರು ಒಬ್ಬ ಯುವ ರಾಜಕಾರಣಿ, ಜನಸೇವೆಯನ್ನು ಮಾಡಿದ್ದಾರೆ. ಇವರ ಮೇಲೆ ಬರ್ತಾ ಇರುವಂತಹ ಆರೋಪ, ಪ್ರಜ್ವಲ್ ರೇವಣ್ಣ ಯುವಕನಾಗಿದ್ದು ಆತನಿಗೆ ಭವಿಷ್ಯವಿದೆ, ಪ್ರಜ್ವಲ್ಗೆ ವಯಸ್ಸಾದ ತಂದೆ ತಾಯಿ ಇದ್ದಾರೆ ಅಂತ ವಕೀಲೆ, ಅವರ ಪರ ವಕೀಲೆ ವಾದವನ್ನು ಮಂಡಿಸ್ತಾ ಇದ್ದಾರೆ. ಆತನ ಜೀವನ ಜೈಲಿನಲ್ಲೇ ಇರಬಾರದು, ಕನಿಷ್ಠ ಶಿಕ್ಷೆಯನ್ನು ಕೊಡಿ ಅಂತ ಕೇಳ್ತಾ ಇದ್ದಾರೆ. ಸಂತ್ರಸ್ತೆ ಸಮಾಜದಿಂದ ತಿರಸ್ಕೃತಗೊಂಡಿಲ್ಲ, ಎಂದಿನಂತೆ ಜೀವನವನ್ನು ನಡೆಸ್ತಾ ಇದ್ದಾರೆ. ಹೀಗಾಗಿ ತನ್ನ ಸಂಸಾರದೊಂದಿಗೆ ಎಂದಿನಂತೆ ಜೀವನವನ್ನು ಸಾಗಿಸ್ತಾ ಇದ್ದಾರೆ ಸಂತ್ರಸ್ತೆ. ಅವ್ರಿಗೇನು ಏನೂ ಆಗಿಲ್ಲ, ತಿರಸ್ಕೃತಗೊಂಡಿಲ್ಲ ಸಮಾಜದಿಂದ. ಹೀಗಾಗಿ ಪ್ರಜ್ವಲ್ ರೇವಣ್ಣ ಯುವಕ ಇದ್ದಾರೆ, ಒಳ್ಳೆಯ ಭವಿಷ್ಯ ಇದೆ, ಅವರಿಗೆ ವಯಸ್ಸಾದಂಥ ತಂದೆ ತಾಯಿ ಇದ್ದಾರೆ ಅಂತ ವಕೀಲೆ ವಾದವನ್ನು ಮಂಡಿಸ್ತಾ ಇದ್ದಾರೆ. ಆತನ ಜೀವನ ಜೈಲಿನಲ್ಲೇ ಇರಬಾರ್ದು, ಕನಿಷ್ಠ ಪ್ರಮಾಣದ ಶಿಕ್ಷೆಯನ್ನು ಕೊಡಿ ಅಂತ ಮನವಿಯನ್ನು ಮಾಡ್ತಾ ಇದ್ದಾರೆ.
ಪ್ರಜ್ವಲ್ ರೇವಣ್ಣ ಪರ ವಕೀಲೆ ಮತ್ತು ಸಂತ್ರಸ್ತೆ ವಿಚಾರವನ್ನು ಕೂಡ ಮನದಟ್ಟು ಮಾಡಿಕೊಡ್ತಾ ಇದ್ದಾರೆ. ಆಕೆಯನ್ನು ಯಾರೇನು ತಿರಸ್ಕೃತಗೊಂಡಿಲ್ಲ, ಆಕೆಯೇನು ತಿರಸ್ಕಾರಗೊಂಡಿಲ್ಲ ಯಾರಿಂದಲೂ ಕೂಡ. ಆಕೆ ಪಾಡಿಗೆ ಆಕೆಯ ಕುಟುಂಬದ ಜೊತೆಗೆ ಜೀವನವನ್ನು ನಡೆಸ್ತಾ ಇದ್ದಾರೆ. ಹೀಗಾಗಿ ಪ್ರಜ್ವಲ್ ರೇವಣ್ಣ ಅವರ ವಿಚಾರ ಬಹಳಷ್ಟು ಚರ್ಚೆ ಆಗುತ್ತೆ. ಯಾಕಂದ್ರೆ ಅವರ ಜೀವನ ಕೂಡ ಬಹಳ ಮುಖ್ಯ ಆಗುತ್ತೆ. ಬಹಳಷ್ಟು ಚರ್ಚೆ ಆಗ್ತಾ ಇತ್ತು ನಿನ್ನೆ ಈ ಒಂದು ತೀರ್ಪು ಹೊರಬಿದ್ದಂಥ ನಂತರದಲ್ಲಿ. ಇನ್ನೇನು ಮುಗ್ದೇ ಹೋಯಿತು ಪ್ರಜ್ವಲ್ ರೇವಣ್ಣ ಅವರ ಒಂದು ರಾಜಕೀಯ ಭವಿಷ್ಯ, ಮುಗಿದೋದಂಥ ಒಂದು ಚಾಪ್ಟರ್ ಇನ್ನ ಪ್ರಜ್ವಲ್ ರೇವಣ್ಣ. ದೊಡ್ಡ ಕಳಂಕವನ್ನು ತಂದುಬಿಟ್ರು ಮಾಜಿ ಪ್ರಧಾನಿಗಳ ಹೆಸರಿಗೆ, ಅವರ ಕುಟುಂಬಕ್ಕೆ, ಅವರ ಪಕ್ಷಕ್ಕೆ, ಪ್ರಾದೇಶಿಕ ಪಕ್ಷಕ್ಕೆ. ಬಹಳ ದೊಡ್ಡ ನಿರೀಕ್ಷೆಯಲ್ಲಿದ್ದರು ಇವರ ಅಭಿಮಾನಿಗಳು, ಪಕ್ಷದ ಕಾರ್ಯಕರ್ತರು, ಕುಟುಂಬಸ್ಥರು. ಆದರೆ ಆದಂಥದ್ದು ಪ್ರಜ್ವಲ್ ರೇವಣ್ಣ ದೋಷಿ ಅನ್ನುವಂಥ ತೀರ್ಪು ಬಂದುಬಿಡ್ತು ಜನಪ್ರತಿನಿಧಿಗಳ ಕೋರ್ಟ್ನಿಂದ. ನಾನು ಮಹಿಳೆಯನ್ನ ಅತ್ಯಾಚಾರ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ ಪ್ರಜ್ವಲ್ ರೇವಣ್ಣ. ನ್ಯಾಯಾಧೀಶರ ಮುಂದೆ ಪ್ರಜ್ವಲ್ ರೇವಣ್ಣ ಕಣ್ಣೀರು ಹಾಕ್ತಾ ಇದ್ದಾರಂತೆ. ಇದೆಲ್ಲವೂ ನನ್ನ ವಿರುದ್ಧದ ಷಡ್ಯಂತ್ರ ಅಂತ ಅನ್ನುವಂಥ ರೀತಿಯಲ್ಲಿ ನ್ಯಾಯಾಧೀಶರ ಮುಂದೆ ಹೇಳ್ತಾ ಇದ್ದಾರೆ. ನನ್ನ ಕುಟುಂಬವನ್ನ ಟಾರ್ಗೆಟ್ ಮಾಡಿದ್ದಾರೆ. ಪ್ರಜ್ವಲ್ ರೇವಣ್ಣ ಕಣ್ಣೀರು ಹಾಕಿದ್ದಾರೆ. ಕಣ್ಣೀರಿಡುತ್ತಾ ಜಡ್ಜ್ ಮುಂದೆ ಮಾತನಾಡಿದ್ದಾರೆ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ. ನಾನು ಮಹಿಳೆಯನ್ನ ಅತ್ಯಾಚಾರ ಮಾಡೇ ಇಲ್ಲ ಅಂತ ಹೇಳ್ತಾ ಇದ್ದಾರಂತೆ. ಆದರೆ ಸಿಕ್ಕಿರುವಂಥ 26 ಸಾಕ್ಷಿಗಳು, ಫೋರೆನ್ಸಿಕ್ ತಜ್ಞರ ಹೇಳಿಕೆ, ಡ್ರೈವರ್ ಕಾರ್ತಿಕ್ ಹೇಳಿಕೆ, ಸಂತ್ರಸ್ತ ಮಹಿಳೆಯ ಹೇಳಿಕೆ, ತನಿಖಾಧಿಕಾರಿಯ ಹೇಳಿಕೆ, ಒಟ್ಟಾರೆಯ 26 ಸಾಕ್ಷಿಗಳು ಇದೇ ಪ್ರಕರಣಕ್ಕೆ ಪುಷ್ಟಿ ನೀಡಿರುವಂಥದ್ದು.